ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? kayi holige ಹೊರಗಡೆ ಸಿಗೋ ಥರ ತೆಳ್ಳಗೆ ಇರಬೇಕು ಅಂತಂದರೆ ಒಂದು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಗಮನ ಕೊಟ್ಟರೆ ಸಾಕು, ತುಂಬ ತೆಳ್ಳಗೆ ರುಚಿಯಾದ ಹೋಳಿಗೆ ರೆಡಿ ಆಗುತ್ತೆ. ಮಾಡೋಕ್ಕೆ ತುಂಬಾ ಸುಲಭ, ಕಷ್ಟಪಡೋದೇ ಬೇಕಾಗಲ್ಲ, ಎಣ್ಣೆ ಸುರಿಯೋದು ಬೇಕಾಗಿಲ್ಲ. ಮೊದಲಿಗೆ ನಾವು ಇಲ್ಲಿ ಹಿಟ್ಟು ಕಲಸಿ ಇಟ್ಕೊಂಬಿಡೋಣ. ಇದು ಹೂರ್ಣ ರೆಡಿ ಆಗೋಷ್ಟೊತ್ತಿಗೆ ಸಾಫ್ಟಾಗಿ ಮ್ಯಾರಿನೇಟ್ ಆಗಿರುತ್ತೆ. ಇವಾಗ ನಾವು ಇದಕ್ಕೆ ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿಣ, ಒಂದು ಎರಡು ಟೇಬಲ್ ಚಮಚದಷ್ಟು ಎಣ್ಣೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಕಲಿಸ್ಕೋಬೇಕು. ಈ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟ್ ಇದ್ದರೆ ಸಾಕು, ತುಂಬ ತೆಳ್ಳಗೂ ಕಲಿಸ್ಕೋಬೇಡಿ. ಎಷ್ಟು ಅರ್ಧ ಗಂಟೆ ನಾದ್ಕೊಂಡ್ರೂ ಪರವಾಗಿಲ್ಲ, ಅಷ್ಟು ನೀವು ಇದೇ ಹಿಟ್ಟಲ್ಲಿ ನೀವು ಕಾಂಪ್ರಮೈಸ್ ಆದರೆ ಹೋಳಿಗೆ ಸರಿಯಾಗಿ ಬರೋದಿಲ್ಲ ನಿಮಗೆ. ಹಿಟ್ಟನ್ನು ಎಷ್ಟು ಆಗುತ್ತೋ ಅಷ್ಟು ಸಾಫ್ಟಾಗಿ ಕಲಿಸ್ಕೋಬೇಕು. ಎಳೆದು ನೋಡಿದಾಗ ಒಂದು ಕಡೆಯಿಂದ ಕಾಣಬೇಕು, ಆವಾಗ ಕೀಳಬಾರ್ದು, ಅಷ್ಟು ಸಾಕಾಗತ್ತೆ ಅಂತ. ಆವಾಗ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದು ಹೂರ್ಣಕ್ಕೆ ರೆಡಿ ಆಗೋಷ್ಟೊತ್ತಿಗೆ ಇದು ಸ್ವಲ್ಪ ನೆಂದಿರುತ್ತೆ ಚೆನ್ನಾಗಿ. ಹೂರ್ಣಕ್ಕೆ ನಾಲ್ಕು ಮೀಡಿಯಮ್ ಸೈಜ್ ಕಾಯಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಮಿಕ್ಸಿಗೆ ಹಾಕ್ಕೋಬೇಕು ಕಾಯಿನ. ಅದಕ್ಕೆ ಮುಂಚೆ ನಾವು ಒಂದು ನಾಲ್ಕರಿಂದ ಐದು ಏಲಕ್ಕಿ, ಒಂದೆರಡು ದೊಡ್ಡ ಚಮಚದಷ್ಟು ಗಸಗಸೆ ಮತ್ತು ಈ ಕೊಬ್ಬರಿನ ಹಾಕ್ಕೊಂಡು ರುಬ್ಕೋಬೇಕು. ಇದು ಒಂದು ನಾಲ್ಕು ತೆಂಗಿನಕಾಯಿ ತೊಗೊಂಡ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಹೋಳಿಗೆ ಆಗುತ್ತೆ. ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟು ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ರುಬ್ಕೋಬೇಕು, ತುಂಬ ತೆಳ್ಳಗೂ ಅಲ್ಲ, ನೀರು ಹಾಕ್ಕೋಬಾರ್ದು, ಹಾಗೆ ರುಬ್ಕೊಳ್ಳಿ. ನಾವು ನೀರು ಸೋಕ್ಸಿದ್ರೆ ಇದು ಹೂರ್ಣ ರೆಡಿ ಆಗೋಕ್ಕೆ ತುಂಬ ಲೇಟ್ ಆಗಿಬಿಡುತ್ತೆ. ನೋಡಿ, ನಾವು ಇದ್ರ ತುಂಬ ಕಾಯಿ ತೊಗೊಂಡಿದ್ದೆ, ಅದರಲ್ಲೇ ಅರ್ಧದಷ್ಟು ಬೆಲ್ಲ ತೊಗೊಳ್ತಾ ಇದ್ದೀನಿ. ನಮ್ಮ ಯಾವುದೇ ಒಂದು ಅಳತೆಲಿ ನಾವು ಒಂದರಷ್ಟು ಕೊಬ್ಬರಿ ತೊಗೊಂಡ್ರೆ ಅರ್ಧದಷ್ಟು ಬೆಲ್ಲ ತೊಗೋಬೇಕು, ಆವಾಗ ಸರಿಯಾದ ಹೂರ್ಣ ರೆಡಿ ಆಗುತ್ತೆ. ಇಲ್ಲ ನಮ್ಗೆ ಇನ್ನು ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಎರಡು ಮುಷ್ಟಿಯಷ್ಟು ಹಾಕ್ಕೋಬೋದು, ಏನೂ ಆಗೋದಿಲ್ಲ. ಈ ನಾವು ಹುರಿದಾಗ ಅದು ಗಟ್ಟಿ ಆಗಿಬಿಡುತ್ತೆ ನೀವು ಎಷ್ಟೇ ಬೆಲ್ಲ ಹಾಕಿದ್ರೂ. ನಾವಿಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋಕೆ ನೀರು ಹಾಕ್ಕೊಂಡ್ಬಿಟ್ರೆ ಅದು ತುಂಬ ಹೊತ್ತು ಬೆಲ್ಲ ಗಟ್ಟಿ ಆಗೋಕ್ಕೆ ಸಮಯ ತೊಗೊಳುತ್ತೆ. ಅದ್ರ ಬದಲು ನಾವು ಬರೀ ಬೆಲ್ಲ ಕೊಬ್ಬರಿ ಜೊತೆ ಕೊಬ್ಬರಿಲಿರೋ ತೇವಾಂಶದಲ್ಲೇ ಬೆಲ್ಲ ಕರಗ್ಕೊಳ್ಳುತ್ತೆ, ನಾವು ಕೈ ಆಡಿಸ್ತಾ ಇರಬೇಕಷ್ಟೇ. ಒಂದು ಐದು ನಿಮಿಷಕ್ಕೆಲ್ಲ ಹೂರ್ಣ ರೆಡಿ ಆಗಿಬಿಡುತ್ತೆ. ಅದೇ ನೀವು ನೀರು ಹಾಕ್ಕೊಂಬಿಟ್ರೆ ಅದು ಬೆಲ್ಲ ಕರಗಿ ಮತ್ತೆ ಗಟ್ಟಿ ಆಗೋಷ್ಟೊತ್ತಿಗೆ ತುಂಬ ಸಮಯ ತೊಗೊಳುತ್ತೆ. ನೋಡಿ, ಇವಾಗ ನೀರೆಲ್ಲ ನೋಡಿ, ನಾನು ಒಂದು ಸ್ವಲ್ಪನೂ ನೀರು ಹಾಕ್ಕೊಂಡಿಲ್ಲ, ಒಂದು ಐದೇ ಐದು ನಿಮಿಷದಲ್ಲಿ ಇದು ಹೂರ್ಣ ರೆಡಿ ಆಗೋಯ್ತು. ನಾವೀಗ ಒತ್ತಿ ನೋಡಿದಾಗ ನೀರಿನಂಶ ಬಿಟ್ಕೋಬಾರ್ದು, ಕೊಬ್ಬರಿಲಿರೋ ನೀರಿನಂಶ ಒಂಚೂರು ಗೊತ್ತಾಗಬಾರ್ದು. ನೋಡಿ, ಫುಲ್ಲು ಡ್ರೈ ಆಗಿಬಿಟ್ಟಿದೆ. ನಾನೀಗ ಒತ್ತಿದ್ರೂ ಅದರಿಂದ ನೀರಿನಂಶ ಬಿಟ್ಕೋತಿಲ್ಲ. ಈಗ ಇಷ್ಟು ಸಾಕಿದು, ಇದು ತಣ್ಣಗಾಕಕ್ಕೆ ಬಿಡೋಣ. ತಣ್ಣಗಾದಮೇಲೆ ರೆಡಿ ಮಾಡ್ಕೋಬೋದು, ಏನು ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ನೋಡಿ, ತಣ್ಣಗಾಗಿದೆ. ನಾನು ಇದರಲ್ಲಿ ಒಂದು ಎಂಟರಿಂದ ಒಂಬತ್ತು ಉಂಡೆ ಕಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ದಪ್ಪ ಉಂಡೆ ತೊಗೊಂಡಿದ್ದೀನಿ. ನಿಮ್ಮ ಇಷ್ಟ, ನೀವು ಎಷ್ಟು ದಪ್ಪ ಆದರೂ ಮಾಡ್ಕೋಬೋದು. ಆದರೆ ಹೂರ್ಣದ ಎಷ್ಟು ಉಂಡೆ ತೊಗೊಂಡಿರ್ತೀರೋ ಅದ್ರ ಅದ್ರದ್ದು ಅರ್ಧದಷ್ಟು ಮೈದಾ ಹಿಟ್ಟು ತೊಗೊಂಡ್ರೆ ಸಾಕು. ನೋಡಿ, ನಾನು ಅರ್ಧದಷ್ಟೇ ತೊಗೊಂಡಿರೋದು. ಇಷ್ಟರಲ್ಲಿ ಎಷ್ಟು ದೊಡ್ಡ ಹೋಳಿಗೆ ಆಗುತ್ತೆ ಗೊತ್ತಾ? ನೋಡಿ, ಈ ಥರ ನಾವು ಹೂರ್ಣದ ಉಂಡೆ ಇಟ್ಕೊಂಡು ಈ ಥರ ಫಿಲ್ ಮಾಡ್ಕೊಂಬಿಟ್ರೆ ನೀಟಾಗಿ ಎಷ್ಟು ಸಾಫ್ಟ್ ಇರುತ್ತೆ. ನೀವು ಹೇಗಾದರೂ ತಟ್ಟಿ ಅದು ತೆಳ್ಳಗೆ ಬರುತ್ತೆ. ಇದು ಹೋಳಿಗೆ ಶೀಟ್. ಇದು ಇದು ಒಂದು ನೂರು ರೂಪಾಯಿ ಕೊಟ್ಟು ಒಂದು ಹೋಳಿಗೆ ಶೀಟ್ ತೆಗೆದು ಇಟ್ಕೊಂಡ್ಬಿಟ್ರೆ ನಿಮಗೆ ಎಲ್ಲದಕ್ಕೂ ಉಪಯೋಗಕ್ಕೆ ಬರುತ್ತೆ, ಹಾಳಾಗಲ್ಲ. ನೋಡಿ, ಈ ಥರ ನಾನು ಒಂದು ಎರಡು ಟೇಬಲ್ ಚಮಚದಷ್ಟು ಒಂದು ಬಟ್ಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಲ್ಲ, ಅಷ್ಟೇ ಎಣ್ಣೆ ಇಪ್ಪತ್ತೈದು ಹೋಳಿಗೆಗೆ ಯೂಸ್ ಮಾಡೋದು. ಅಷ್ಟು ಕಡಿಮೆ ಎಣ್ಣೆಯಲ್ಲಿ ಅಷ್ಟು ರುಚಿಯಾಗಿ ಸಾಫ್ಟಾಗಿ ರೆಡಿ ಆಗುತ್ತೆ. ನೋಡಿ, ಎಷ್ಟು ತೆಳ್ಳಗೆ ಎಳ್ಕೊಂಡೆ ನಾನು, ಒಂದು ಚೂರು ಕೀಳಲಿಲ್ಲ, ಒಂದು ಚೂರು ಕಟ್ಟಾಗೋದಿಲ್ಲ. ತುಂಬ ಸಾಫ್ಟಾಗಿ ನೀಟಾಗಿ ಬರುತ್ತೆ. ಹೋಳಿಗೆ ಶೀಟಲ್ಲಿ ಮಾಡ್ಕೊಳ್ಳಿ, ಮೇಲೊಂದು ಕವರ್ ಹಾಕ್ಕೊಂಡು ಎಳ್ಕೋಬೇಕು. ಕೈಯಲ್ಲಿ ತಟ್ಟಿದ್ರೆ ತುಂಬ ದಪ್ಪ ಆಗಿಬಿಡುತ್ತೆ. ನೀವು ಕವರ್ ಹಾಕ್ಕೊಂಡು ಹಿಂಗೆ ಎಳ್ಕೊಂಡ್ರೆ ಎಷ್ಟು ಬೇಕಾದ್ರೂ ಎಳಿಬೋದು, ಅಷ್ಟು ತೆಳ್ಳಗೆ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಹೊರಗಡೆ ಹೋಳಿಗೆ ಮನೇಲಿ ಅಲ್ಲಿ ಇಲ್ಲೆಲ್ಲ ಸಿಗುತ್ತಲ್ಲ, ಅದಕ್ಕಿಂತ ಚೆನ್ನಾಗಿ ಕಾಣ್ತಾ ಇದೆ ಹೋಳಿಗೆ ಇದು. ಅದೇನಾಗುತ್ತೆ ಅಂದರೆ ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ ಅದು. ನೀವು ಒಂದು ಮಾ ನೋಡ್ಬೋದು ನೀವು, ಅದು ಹಂಗಂಗೆ ಕಟ್ಟಾಗುತ್ತೆ ಮುರಿದು ಮುರಿಯೋಕೆ ಹೋದರೆ. ಈ ಹೋಳಿಗೆ ಹಾಗಾಗಲ್ಲ. ಈ ಥರ ಮಾಡಿದಾಗ ತುಂಬ ಸಾಫ್ಟಾಗೂ ಇರುತ್ತೆ. ಮತ್ತು ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂದರೆ, ಈ ಪೂರಿ ಲಟ್ಟಿಸ್ಕೋತೀವಲ್ಲ ಅದಕ್ಕಿಂತ ತೆಳ್ಳಗೆ ಬಂದಿದೆ. ಇಷ್ಟು ತೆಳ್ಳಗಿರೋ ಹೋಳಿಗೆ ತಿನ್ನೋಕ್ಕೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ತಿಂತಾಯಿದ್ರೆ ಬಾಯಲ್ಲಿ ಹಾಗೆ ಕರ್ಗೋಗ್ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಇದನ್ನು ತುಪ್ಪದ ಜೊತೆ ತಿಂತಾಯಿದ್ರೆ ಇನ್ನೂ ಬೇಕು ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ತೆಳ್ಳಗೆ. ಮತ್ತಿದು ಎಷ್ಟೇ ದಿನ ಇಟ್ಟರೂ ಇದೇ ಥರ ಸಾಫ್ಟಾಗಿ ಇರುತ್ತೆ, ಗಟ್ಟಿ ಆಗೋದಿಲ್ಲ. ಮುಖ್ಯವಾಗಿ ಇಲ್ಲಿ ನಾವು ಮೈದಾ ಹಿಟ್ಟನ್ನು ಕಲಿಸ್ಕೊಳ್ತೀವಲ್ಲ, ಅದು ತುಂಬಾ ಇಂಪಾರ್ಟೆಂಟು. ತುಂಬ ಸಾಫ್ಟಾಗಿ ಕಲಿಸ್ಕೋಬೇಕು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮ ಮನೇಲಿ ಹೇಗೆ ಮಾಡಿದ್ರಿ ಅನ್ನೋದು ಒಂದು ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.